ಮನೆಗೆ ಬಂದರೆ ಕಾಡುವ ಮೌನ ಸುರಭಿಗೆ ಹುಚ್ಚು ಹಿಡಿಸ್ತಾ ಇತ್ತು. ನಂಬಲಸಾಧ್ಯವಾದ ಮೌನದಲ್ಲಿ ತನ್ನನ್ನು ತಾನೇ ಕಳೆದುಕೊಂಡು ಬಿಡುತ್ತೇನೋ ಎಂಬ ಅನಿಸಿಕೆ ಬಹಳ ಕಾಡ್ತಾ ಇತ್ತು. ಇದ್ಯಾಕೆ ಹೀಗಾಯಿತು? ಇಲ್ಲಿಗೆ ಬಂದ ಮೇಲೆ ಬಾಣಲೆಯ ಬೆಂಕಿಯಿಂದ ಕುದೀತಾ ಇರುವ ಕುಲುಮೆಗೆ ಹಾರಿದಂತಾಗಿದೆಯಲ್ಲ. ಏನನ್ನೋ ಸಾಧಿಸಬೇಕೆಂದು ವೀರ ಯೋಧನಂತೆ ಎದೆ ಸಿಟ್ಟಿಸಿ ಹೊರಟು ಏನನ್ನೂ ಸಾಧಿಸದೆ ಆಳವಾದ ಪ್ರಪಾತಕ್ಕೆ ಜಾರಿ ಬಿದ್ದಂತಾಗಿದೆಯಲ್ಲ ಎಂದು ಯೋಚಿಸ್ತಾ ಇದ್ಲು ಅವಳು. ಆದಿತ್ಯ, ಓ ಕ್ಷಣ ಕ್ಷಣಕ್ಕೂ ಮಗ ಆದಿತ್ಯನ ನೆನಪು ಬೇಡ ಬೇಡ ಎಂದರೂ ನುಗ್ಗಿ ಬರ್ತಾ ಇತ್ತು ಅವಳಿಗೆ. ಅವನ ಮುದ್ದು ಮಾತುಗಳು, ಅವನ ಚೇಷ್ಟೆ, ಅವನ ಆಟಪಾಠ ಎಲ್ಲವೂ ನೆನಪಾಗುವುದು. ಇದ್ಯಾಕೆ ಮಮ್ಮಿ ಹೀಗೆ, ಅದ್ಯಾಕೆ ಮಮ್ಮಿ ಹಾಗೆ ಎಂದು ಅವನಿಗೆ ಬರ್ತಾ ಇದ್ದ ಸಂದೇಹ ಸಂಶಯಗಳಿಗೆ ಉತ್ತರ ಕೊಡಬೇಕಾದ್ರೆ ಅವಳಿಗೆ ಸಾಕು ಬೇಕಾಗ್ತಾ ಇತ್ತು. ಎಷ್ಟೋ ಸಾರಿ ಅವನ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಅವಳಿಗೆ ಬಹಳ ಕಷ್ಟ ಆಗ್ತಾ ಇತ್ತು. ಕೆಲವೊಮ್ಮೆ ಅವಳಿಗೆ ಉತ್ತರಗಳು ತಿಳಿದಿರ್ತಾ ಇರಲಿಲ್ಲ. ಹಾಗೆಲ್ಲ ಅವಳಿಗೆ ಮಗುವಿನ ಬುದ್ಧಿಮತ್ತೆಯ ಬಗೆಗೆ ಬಹಳ ಸಂತಸ. ಓ, ಅದೇನಂತಹ ಸಂತಸವಿತ್ತು ಆದಿತ್ಯನ ಒಡನಾಟದಲ್ಲಿ. ಆಫೀಸ್ನ ಕೆಲಸದಲ್ಲಿ ಎಷ್ಟು ಕಷ್ಟಪಟ್ಟಿದ್ರೂ ಮನೆಗೆ ಬಂದು ಅವನ ಮುಖದರ್ಶನವಾದ ತಕ್ಷಣ ಎಲ್ಲವೂ ಮರೆತು ಹೋಗ್ತಾ ಇತ್ತು. ಅವನ ಮುಖವನ್ನು ನೋಡಿದರೆ ಸಾಕು, ಏನೋ ಸಂತಸ, ಏನೋ ತೃಪ್ತಿ. ಸಾವಿರ ಬಣ್ಣಗಳ ಭಾರ ಹೊತ್ತಂತಹ ಮನಸ್ಥಿತಿ ಇದ್ದರೂ ಅವನನ್ನು ನೋಡಿದ ತಕ್ಷಣ ಮನಸ್ಸು ಹಕ್ಕಿಯಂತೆ ಹಗುರವಾಗಿ ಹಾರುವಂತಾಗಿತ್ತು. ಆದರೆ ಇಲ್ಲಿಗೆ ಬಂದ ಮೇಲೆ ಮಗುವಿನ ಮುಖ ನೋಡುವ ಭಾಗ್ಯ ಸಹ ಇಲ್ಲವಾಯ್ತಲ್ಲ ಎಂದೆನಿಸಿ ಅವಳ ಮನಸ್ಸಿಗೆ ತುಂಬ ಕಹಿ ಎನಿಸಿತು. ಕೆಲಸದಿಂದ ದಣಿದು ಬಂದವಳಿಗೆ ಕಾಫಿಯನ್ನು ಕುಡಿಯಬೇಕೆನಿಸಿರಲಿಲ್ಲ. ಕುರ್ಚಿಯಲ್ಲಿ ಕುಳಿತು ಕಿಟಕಿಯಿಂದ ಹೊರಗೆ ದೃಷ್ಟಿ ಹಾಯಿಸುವಷ್ಟು ದೂರವೂ ಕಣ್ಣು ಹಾಯಿಸಿದಳು. ರಸ್ತೆಯ ಉದ್ದಗಲಕ್ಕೂ ಅವಳ ಕಣ್ಣುಗಳು ಕಾತರದಿಂದ ಸದಾಶಿವನಿಗಾಗಿ ಹುಡುಕಲು ಆರಂಭಿಸಿದವು. ಆದರೆ ಅವನ ಸುಳಿವೇ ಇರಲಿಲ್ಲ. ಹ್ಞೂ, ಇವರು ಇವತ್ತು ಕೂಡ ಲೇಟಾಗೇ ಬರ್ತಾರೆ ಅಂತ ಕಾಣುತ್ತೆ, ಬೇಗ ಬನ್ನಿ ಅಂತ ಎಷ್ಟು ಸಾರಿ ಹೇಳಿದರೂ ಕೇಳುವುದಿಲ್ಲ. ಇಲ್ಲಿಗೆ ಬಂದ ಮೇಲೆ ಇದು ಮಾಮೂಲಿಯಾಗಿ ಹೋಯಿತು. ಇವರ ಪಾಡಿಗೆ ಇವರು ಆಫೀಸ್ನಲ್ಲಿ ಕೆಲಸ ಮಾಡಿಕೊಂಡು ಹಾಯಾಗಿರ್ತಾರೆ. ತಾನು ಮಾತ್ರ ಆದಿತ್ಯನ ನೆನಪುಗಳಿಂದ ಹುಚ್ಚಳಾಗ್ತಾ ಇದ್ದೇನೆ. ಆದಿತ್ಯ ಇಲ್ಲಿಗೆ ಎಂದು ಬರುತ್ತಾನೆಯೋ, ಆ ದಿನ ಎಂದು ಬರುತ್ತದೆಯೋ ಎಂದು ಗೊಣಗಿಕೊಂಡು ಮುಳುಗ್ತಾ ಇರುವ ಹೊಂಬಣ್ಣದ ಸೂರ್ಯನೆಡೆಗೆ ದಿಟ್ಟಿಸಲು ಆರಂಭಿಸಿದಳು ಸುರಭಿ. ಜಗತ್ತಿಗೆಲ್ಲ ಬೆಳಕು ಕೊಡುವ ಸೂರ್ಯನೆಂದರೆ ಸುರಭಿಗೆ ಚಿಕ್ಕಂದಿನಿಂದಲೂ ಬಹಳ ಇಷ್ಟ. ಅದಕ್ಕೆಂದೇ ತನಗೆ ಹುಟ್ಟಿದ ಮಗನಿಗೆ ಆದಿತ್ಯ ಎಂದು ಹೆಸರಿಟ್ಟಿದ್ದಳು. ಛೇ, ಪುನಃ ಆದಿತ್ಯನ ನೆನಪು ಸುತ್ತಿ ಬಳಸಿ ಅವಳ ನೆನಪುಗಳು ಆದಿತ್ಯನ ಬಳಿಗೆ ಬಂದು ನಿಲ್ತಾ ಇದ್ದವು. ಆದಿತ್ಯನ ನೆನಪು ಬಂದ ತಕ್ಷಣ ಒಂದು ಕ್ಷಣ ಅವಳಿಗೆ ಖುಷಿಯಾದರೂ ಮರುಕ್ಷಣ ಬಹಳ ಕಹಿ ಎನಿಸಿತು. ಹೇಗಿದ್ದಾನೋ ಆದಿತ್ಯ, ಅವನನ್ನು ಎತ್ತಿ ಮುದ್ದಾಡಿ ಅವನ ಮುದ್ದುಗರೆಯುವ ಮಾತುಗಳನ್ನು ಕೇಳಿ ಒಂದು ತಿಂಗಳಾಯ್ತಲ್ಲ, ಯಾಕಾದರೂ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸಿಕೊಂಡು ಬಂದೆಯೋ ಹಲಬಿದಳು ಅವಳು. ಅಲ್ಲಾದರೆ ಆಫೀಸ್ನಿಂದ ತಾನು ಬಂದ ತಕ್ಷಣ ತನ್ನ ಪುಟ್ಟ ಕೈಗಳಿಂದ ತನ್ನನ್ನು ಅಪ್ಪಿ ಮಮ್ಮಿ ವಾಕಿಂಗ್ ಹೋಗೋಣ ಎಂದು ತನ್ನನ್ನು ಪೀಡಿಸ್ತಾ ಇದ್ದ.
ಅಮ್ಮ ಈಗ ತಾನೇ ಬಂದಿದ್ದಾಳೆ ಆದಿತ್ಯ, ಸ್ವಲ್ಪ ತಡಿ, ಕಾಫಿ ಆದರೂ ಕುಡಿದು ಸುಧಾರಿಸಿಕೊಳ್ಳಲಿ, ಏನವಸರ ಮರಿ ಎಂದು ಅತ್ತೆ ಅಂದರೆ, ಹೋಗಜ್ಜಿ, ನಾನು ಮಮ್ಮಿ ಜೊತೆ ಈವಾಗಲೇ ವಾಕಿಂಗ್ ಹೋಗಬೇಕು, ಅಮ್ಮನ ಹತ್ರ ಬೆಲೂನ್, ಚಾಕ್ಲೇಟ್, ಆಟದ ಸಾಮಾನು ಎಲ್ಲ ತೆಗೆಸ್ಕೋಬೇಕು ಎಂದು ಮುಖ ಉಬ್ಬಿಸಿ ಹೇಳ್ತಾ ಇದ್ದ. ತೆಗೆಸ್ಕೊಳ್ಳುವಂತೆ ನಿಧಾನವಾಗಿ. ಅಮ್ಮ ಆಫೀಸ್ನಿಂದ ಬಂದ ತಕ್ಷಣವೇ ಹೀಗೆ ಹಠ ಹಿಡಿಬಾರ್ದು ಮಗು. ಅತ್ತೆ ಅಂದರೆ, ಹೋಗಜ್ಜಿ, ನೀನು ಯಾವಾಗಲೂ ಹೀಗೇ ಬೈತೀಯ, ಅಮ್ಮ ನೋಡಮ್ಮ ಈ ಅಜ್ಜಿ ನನ್ನ ಹೇಗೆ ಬೈತಾರೆ ಎಂದು ಹೋ ಎಂದು ಅಳು ಪ್ರಾರಂಭಿಸ್ತಾ ಇದ್ದ. ಮಗುವಿನ ಕಣ್ಣಲ್ಲಿ ನೀರು ಕಂಡ್ರೆ ಸುರಭಿಗೆ ಸಹಿಸಲಾಗ್ತಾ ಇರಲಿಲ್ಲ. ಅವನನ್ನು ಎತ್ಕೊಂಡು ಸಮಾಧಾನಪಡಿಸಿ, ಹೋಗೋಣ ಮರಿ, ಹೀಗೆ ಅಳ್ಬಾರ್ದು, ನಿಂಗೆ ಬೇಕಾದೆಲ್ಲ ತೆಗೆಸ್ಕೊಡ್ತೀನಿ ಎಂದು ಅತ್ತೆಯ ಕಡೆಗೆ ತಿರುಗಿ ಕೋಪದಿಂದ, ಯಾಕತ್ತೆ ಅವನನ್ನು ಹಾಗೆ ಅಳಿಸ್ತೀರಾ, ನಾನು ಬಂದ ತಕ್ಷಣ ಎಂದು ರೇಗ್ತಾ ಇದ್ಲು. ಅಯ್ಯೋ, ಈಗ ನಾನೇನು ಅನ್ಬಾರದು ಅಂದೇನಮ್ಮ, ನೀನು ಬೆಳಿಗ್ಗಿನಿಂದ ದುಡಿದು ದಣಿದು ಬಂದಿದ್ದೀಯ, ಅದಕ್ಕೆ ಅಮ್ಮನನ್ನು ಪೀಡಿಸಬೇಡ ಅಂತ ಅವನಿಗೆ ಹೇಳ್ದೆ ಅಷ್ಟೆ. ಇಷ್ಟಕ್ಕೂ ಇವನು ನಿನ್ನನ್ನು ನೋಡಿದಾಗಲೇ ಹೀಗೆ ಹಠ ಹಿಡಿದಿರೋದು. ಬೆಳಿಗ್ಗೆಯಿಂದ ನನ್ನ ಹತ್ರ ಇರ್ತಾನಲ್ಲ, ಎಷ್ಟು ಬುದ್ಧಿವಂತರ ಹಾಗೆ ಹೇಳಿದ ಮಾತು ಕೇಳ್ಕೊಂಡಿರ್ತಾನೆ ಅಂತ ಎಂದು. ಅಮ್ಮನ್ನ ಕಂಡ ತಕ್ಷಣ ಹೆಚ್ಕೊಂಡು ಬಿಡ್ತೀಯ ಕಣೋ ಆದಿತ್ಯ ನೀನು ಎಂದು ಅನ್ನುತ್ತಿದ್ರು. ಆದರೆ ಅತ್ತೆಯ ಮಾತು ಕೇಳುವಷ್ಟು ಸಹನೆ ಸುರಭಿಯಲ್ಲಿ ಇರುವುದಿಲ್ಲ. ತನ್ನ ಮತ್ತು ಆದಿತ್ಯನ ನಡುವೆ ಅವರು ಅಡ್ಡಗೋಡೆಯಂತೆ ಬರ್ತಾರೆ ಎಂದು ಒಳಗೊಳಗೆ ಶಪಿಸುತ್ತಾ ಕಾಫಿ ಕುಡಿದು ಆದಿತ್ಯನನ್ನು ಎತ್ತಿಕೊಂಡು ಹೊರಗೆ ಹೊರಡ್ತಾರೆ. ಅವನು ಕೇಳುವ ಪ್ರಶ್ನೆಗಳಿಗೆಲ್ಲ ಉತ್ತರಿಸುತ್ತಾ ಅವನು ಕೇಳಿದ್ದನ್ನೆಲ್ಲ ತೆಗೆಸಿಕೊಂಡು ಬಂದಾಗಲೇ ಅವಳಿಗೆ ಮನಸ್ಸಿಗೆ ಸಮಾಧಾನ. ಒಂದು ಸಣ್ಣ ಬೆಲೂನನ್ನು ತೆಗೆಸಿಕೊಟ್ರು ಸಂತಸದಿಂದ ಹಿಗ್ಗಿ ಕೇಕೆ ಹಾಕಿ ಕುಣಿದಾಡುವ ಆದಿತ್ಯನಿಗೆ ಏನೆಲ್ಲ ಮಾಡಬೇಕೆನಿಸುತ್ತದೆ. ಆದರೆ ಎಲ್ಲವನ್ನು ತೆಗೆಸಿಕೊಂಡು ಮನೆಗೆ ಬಂದರೆ ಮುಗಿಯಿತು. ಅಜ್ಜಿಯ ಸೆರಗು ಹಿಡಿದು ಅವರ ಹಿಂದೆಯೇ ಓಡುವನು. ಬಾಮರಿ ನನ್ನ ಹತ್ರ ಎಂದು ಕರೆದರೆ ಎಷ್ಟು ಪುಸಲಾಯಿಸಿದ್ರೂ ಬರುವುದಿಲ್ಲ. ಹ್ಞೂ ನಾನು ಬರಲ್ಲ, ಅಜ್ಜಿಯ ಹತ್ರವೇ ಇರ್ತೀನಿ ಎಂದರೆ ಎಳೆದು ತನ್ನ ಮಡಿಲಿನಲ್ಲಿ ಕೂಡಿಸಿಕೊಳ್ಳುತ್ತಿದ್ಲು ಸುರಭಿ. ಎಷ್ಟೋ ಬಾರಿ ಕೋಪದಿಂದ ಅವನಿಗೆ ಒಂದೇಟು ಬಿಗಿದು ಬಲವಂತವಾಗಿ ಒಂದೇ ಕ್ಷಣ ನೀರಿನಿಂದ ಹೊರಗೆ ತೆಗೆದ ಮೀನಿನಂತೆ ಚಡಪಡಿಸಿ ಕೈಕಾಲುಗಳನ್ನು ಬಡಿಯುತ್ತಾ ಮಡಿಲಿನಿಂದ ಜಾರಿ ಮತ್ತೆ ಅಜ್ಜಿಯ ಬಳಿಗೆ ಓಡ್ತಾ ಇದ್ದ. ಅವನಿಗೆ ಹೆತ್ತ ತಾಯಿಗಿಂತ ನೀವೇ ಹೆಚ್ಚು, ಮುಖ ಉಬ್ಬಿಸಿ ಈರ್ಷೆಯಿಂದ ಹೇಳ್ತಾ ಇದ್ಲು ಸುರಭಿ. ಹಾಗಲ್ಲಮ್ಮ, ದಿನದ ಹೆಚ್ಚು ಭಾಗ ನನ್ನ ಹತ್ರನೇ ಇರ್ತಾನಲ್ಲ, ಅದಕ್ಕೆ ಅವನಿಗೆ ನನ್ನ ಹತ್ರ ಸಲುಗೆ ಹೆಚ್ಚು. ಚಿಕ್ಕ ಹುಡುಗ, ಏನೂ ತಿಳಿಯದು. ಯಾರು ಹೆಚ್ಚು ಪ್ರೀತಿ ಮಾಡಿದರೆ ಅವರ ಹತ್ರ ಹೋಗ್ತಾನೆ. ಬುದ್ಧಿ ಬಂದಮೇಲೆ ಅವನಿಗೆ ಗೊತ್ತಾಗುತ್ತೆ ಬಿಡಮ್ಮ, ಅತ್ತೆ ಸಮಾಧಾನ ಹೇಳ್ತಾ ಇದ್ರು. ಮಹಾ, ನನಗಿಂತ ಇವರೇ ಹೆಚ್ಚು ಪ್ರೀತಿಸುವ ಹಾಗೆ ಕಾಣುತ್ತೆ ಮಗುನ. ಯಾರು ಹೆಚ್ಚು ಪ್ರೀತಿಸಿದ್ರೆ ಅವರ ಹತ್ರ ಹೋಗ್ತಾನಂತೆ. ಹೆತ್ತ ತಾಯಿಯಾಗಿ ಮಗು ಮೇಲೆ ನನಗಿರುವಷ್ಟು ಪ್ರೀತಿ ಇವರಿಗಿದೆಯೇ? ಒಳಗೊಳಗೆ ಬೈದುಕೊಳ್ಳುತ್ತಾಳೆ ಸುರಭಿ. ದಿನದಿಂದ ದಿನಕ್ಕೆ ಆದಿತ್ಯನಿಗೆ ತಾಯಿಗಿಂತ ಅಜ್ಜಿಯೇ ಹೆಚ್ಚಾಗ್ತಾ ಇದ್ಲು. ಶಾಲೆಗೆ ಸೇರುವ ವಯಸ್ಸು ಬಂದು ಎಲ್ ಕೆ ಜಿಗೆ ಸೇರಿಸಿದ್ರೂ ಅಜ್ಜಿಯ ಸೆರಗನ್ನು ಬಿಡ್ತಾ ಇರಲಿಲ್ಲ ಆದಿತ್ಯ.
ರಾತ್ರಿಯೂ ಕೂಡ ಅವರ ಬಳಿಯೇ ಮಲಗಿಕೊಳ್ಬೇಕು. ಅಜ್ಜಿ ಹೇಳುವ ಕತೆಗಳೆಂದರೆ ಅವನಿಗೆ ತುಂಬ ಇಷ್ಟ. ಅವಳಿಗೂ ಕತೆ ಹೇಳುವಷ್ಟು ಸಹನೆ ಇಲ್ಲ. ಅತ್ತೆ ತಮ್ಮಿಬ್ಬರ ನಡುವೆ ಒಂದು ಕೋಟೆಯನ್ನು ಕಟ್ಟುತ್ತಿದ್ದಾರೆಂದೇ ಸುರಭಿಗೆ ಕೊರಗಾಗಿತು. ಹೀಗೆ ಮುಂದುವರಿದರೆ ಅವನಿಗೆ ತಾನು ತಾಯಿ ಎಂಬ ಅಭಿಮಾನ ಕೂಡ ಇರುವುದಿಲ್ವೇನೋ ಎಂದು ಯೋಚಿಸಿ ಯೋಚಿಸಿ ತಲೆ ಕೆಡಿಸಿಕೊಂಡಿದ್ಲು ಅವಳು. ಅಂಟಿಕೊಂಡೇ ಇರ್ತಾನೆ, ಏನಾದರೂ ತೆಗೆಸಿಕೊಡಕ್ಕೆ ಮಾತ್ರ ಅವನಿಗೆ ತಾಯಿ. ತನಗಿಂತ ಅಜ್ಜಿಯೇ ಅವನಿಗೆ ಹೆಚ್ಚು ಪ್ರೀತಿ. ಸದಾ ಅಜ್ಜಿ ಬೇಕು ಅಷ್ಟೆ. ಹೀಗೆ ಆದರೆ ಅವನಿಗೆ ತಾನು ಬೇಕಾಗುವುದೇ ಇಲ್ಲ. ತಮ್ಮಿಬ್ಬರ ನಡುವೆ ದೂರ ಹೆಚ್ಚುತ್ತಲೇ ಹೋಗುತ್ತದೆ. ಅದಕ್ಕೆ ಅಜ್ಜಿಯ ಹಿಡಿತದಿಂದ ಹೇಗಾದರೂ ಅವನನ್ನು ತಪ್ಪಿಸಬೇಕು. ಹೇಗೆ ಹೇಗೆ ಎಂದು ಯೋಚಿಸಿದಳು ಸುರಭಿ. ಕೊನೆಗೊಂದು ನಿರ್ಧಾರಕ್ಕೆ ಬಂದ್ಲು. ತಾನವನನ್ನು ಕರೆದುಕೊಂಡು ಬೇರೆಯ ಊರಿಗೆ ಹೊರಟು ಹೋದರೆ ಮಾತ್ರ ಇದು ಸಾಧ್ಯ. ಅವರ ಹಿಡಿತದಿಂದ ಮಗುವನ್ನು ತಪ್ಪಿಸಬೇಕಾದ್ರೆ ಇದೊಂದೇ ದಾರಿ. ಹೌದು, ಇದೊಂದೇ ದಾರಿ ಎಂಬ ನಿರ್ಧಾರಕ್ಕೆ ಬಂದ್ಲು. ಇದರ ಪರಿಣಾಮವೇ ಸದಾಶಿವನನ್ನು ಹೇಗೋ ಒಪ್ಪಿಸಿ ಪ್ರಮೋಷನ್ ಬಂದಿತೆಂಬ ನೆಪ ಇಟ್ಕೊಂಡು ಹೈದರಾಬಾದಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಲು. ಸದಾಶಿವ ಗೊಣಗಿದ್ದ, ಅಪ್ಪ ಅಮ್ಮನ್ನ ಬಿಟ್ಟು ಅಷ್ಟು ದೂರ ಯಾಕೆ ಹೋಗಬೇಕು ಎಂದು. ಇದು ಬಿಟ್ಟರೆ ನನ್ನ ಚಾನ್ಸ್ ಹೋಗುತ್ತೇರಿ, ಹೇಗಾದರೂ ಎರಡು ವರ್ಷ ಅಲ್ಲಿದ್ದು ಆಮೇಲೆ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೆ ಆಯಿತು. ಎರಡು ವರ್ಷ ಏನು ಮಹಾ, ಈಗೋ ಅಂದರೆ ಬಂದ್ಬಿಡುತ್ತೆ ಎಂದು ಅವನನ್ನು ಒಪ್ಪಿಸಬೇಕಾದ್ರೆ ಸಾಕು ಬೇಕಾಗಿತ್ತು ಸುರಭಿಗೆ. ಅಂತೂ ಇಂತೂ ಹೈದರಾಬಾದಿಗೆ ಬಂದಿದ್ದು ಆಯಿತು. ಸದಾಶಿವನಿಗೂ ಟ್ರಾನ್ಸ್ಫರ್ ಸಿಕ್ಕಿತು. ಆದರೆ ಆದಿತ್ಯನ ಶಾಲೆಯದೊಂದೇ ಸಮಸ್ಯೆ ಆಯಿತು. ಅವನ ಪರೀಕ್ಷೆ ಮುಗಿಯಲು ಇನ್ನೂ ಮೂರು ತಿಂಗಳಿದ್ದರಿಂದ ಅವನು ಎಲ್ ಕೆ ಜಿ ಬೆಂಗಳೂರಿನಲ್ಲಿ ಮುಗಿಸಲಿ ಎಂದು ಸದಾಶಿವನ ತೀರ್ಮಾನವಾಗಿತ್ತು. ಇವನ ಎಲ್ ಕೆ ಜಿ ಪರೀಕ್ಷೆ ಯಾವ ಮಹಾ, ಇದೇನು I A S ಪರೀಕ್ಷೆನಾ, ಹೈದರಾಬಾದ್ನಲ್ಲೇ ಓದಲಿ ಎಂದ ಸುರಭಿಯ ಮಾತನ್ನು ಯಾರೂ ಕೇಳಲಿಲ್ಲ. ಬದಲಿಗೆ ಸದಾಶಿವ, ಅಲ್ಲೊಂದು ರೀತಿಯ ಸಬ್ಜೆಕ್ಟ್, ಇಲ್ಲೊಂದು ರೀತಿಯ ಸಬ್ಜೆಕ್ಟ್, ಮೂರು ತಿಂಗಳಲ್ಲಿ ಒಂದು ವರ್ಷದನ್ನು ಅವಂತಾನೆ ಹೇಗೆ ಓದ್ತಾನೆ, ಏನೂ ಬೇಡ, ಅಲ್ಲಿಯೇ ಪರೀಕ್ಷೆ ಮುಗಿಸಲಿ ಎಂದು ತನ್ನ ಅಂತಿಮ ತೀರ್ಮಾನವನ್ನು ಹೇಳಿಬಿಟ್ಟಿದ್ದ ಸದಾಶಿವ. ಸುರಭಿಗೆ ಮಗುವನ್ನು ಬಿಟ್ಟು ಹೋಗೋದು ಎಳ್ಳಷ್ಟು ಇಷ್ಟ ಇರಲಿಲ್ಲ. ಆದರೆ ಇದು ಅವಳೇ ಮಾಡಿಕೊಂಡ ತಪ್ಪಾಗಿತ್ತು. ಬೇರೆ ಯಾವ ದಾರಿಯೂ ಇಲ್ಲದೆ ಹೈದರಾಬಾದಿಗೆ ಹೊರಡಲೇಬೇಕಾಯಿತು. ಹೈದರಾಬಾದ್ನ ಬ್ರಾಂಚ್ನಲ್ಲಿ ವಿಪರೀತ ಕೆಲಸ ಇದ್ರಿಂದ ಬಹುತೇಕ ಪ್ರತಿದಿನ ಮನೆಗೆ ಲೇಟಾಗಿ ಬರ್ತಾ ಇದ್ದ ಸದಾಶಿವ. ಸುರಭಿ ಕೇಳಿದರೆ, ಏನು ಮಾಡೋದು ಸುರಭಿ, ಇಲ್ಲಿ ವಿಪರೀತ ಕೆಲಸ, ಹೋದರೆ ಆಗಲ್ಲ, ಅದರಲ್ಲೂ ನಾವಾಗಿ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿರೋದು ತಾನೇ, ಮಾಡಬೇಕು, ಮನೆಗೆ ಬಂದು ತಾನೇ ಏನು ಮಾಡೋದಿದೆ, ನೀನೋ ನಿನ್ನ ಪಾಡಿಗೆ ಅಡಿಗೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀಯ, ನಾನೊಬ್ಬ ಎಷ್ಟು ಹೊತ್ತು ಅಂತ ಮೂಕನ ಹಾಗೆ ಕೂತಿರ್ಲಿ, ಆದಿತ್ಯ ಆದರೂ ಇದ್ದಿದ್ರೆ ಅವನ ಜೊತೆ ಆಟಾಡ್ತಾ ಕಾಲ ಕಳೆದು ಹೋಗಿತ್ತು ಎಂದು ಸುರಭಿಯ ಅಗ್ನಿಗೆ ಆಜ್ಯ ಹೊಯ್ಯುತ್ತಿದ್ದ. ಛೇ, ಇಲ್ಲಿಗೆ ಬಂದು ಮಗುವಿನಿಂದ ದೂರವಾದದ್ದೇ ಅಲ್ಲದೆ ಗಂಡನಿಂದಲೂ ದೂರವಾದಂತಾಯ್ತಲ್ಲ, ಬೆಳಿಗ್ಗೆ ಎಂಟಕ್ಕೆ ತಾನು ಮನೆ ಬಿಟ್ಟರೆ ಪುನಃ ಸಂಜೆ ಬರುವುದು ಐದು ಗಂಟೆಗೆ. ಸದಾಶಿವ ಹತ್ತುವರೆಗೆ ಮನೆ ಬಿಟ್ಟರೆ ಬರುವುದು ರಾತ್ರಿ ಎಂಟೂವರೆ ಒಂಬತ್ತಕ್ಕೆ. ಒಮ್ಮೊಮ್ಮೆ ತಾನು ಹೊರಡುವ ಹೊತ್ತಿಗೆ ಸದಾಶಿವ ಎದ್ದೇ ಇರುವುದಿಲ್ಲ. ಹೀಗಾಗಿ ಇಡೀ ದಿನ ತಮ್ಮಿಬ್ಬರಿಗೂ ಮಾತುಕತೆಯೇ ಇರುವುದಿಲ್ಲ. ಛೇ, ಇಲ್ಲಿಗೆ ಬಂದು ತಾನು ತಪ್ಪು ಮಾಡಿದ್ನೆ. ಅಜ್ಜಿಯಿಂದ ಮೊಮ್ಮಗನನ್ನು ದೂರ ಮಾಡಬೇಕೆಂದು ತಾನೇ ಮಗು ಮತ್ತು ಪತಿಯ ಪ್ರೀತಿ ಪ್ರೇಮ ಮಾತುಕತೆಗಳಿಂದ ವಂಚಿತಳಾದಂತಾಯಿತೆ ಸುರಭಿ ಯೋಚಿಸಲು ಆರಂಭಿಸಿದ್ಲು. ಆಂಟಿ, ಆಂಟಿ, ಆ ಕರೆಗೆ ತನ್ನ ಊಹಾಲೋಕದಿಂದ ತಟ್ಟನೆ ಎಚ್ಚೆತ್ತು ವಾಸ್ತವಕ್ಕೆ ಬಂದಳು ಸುರಭಿ. ಬಾಗಿಲು ತೆರೆದರೆ ಪಕ್ಕದ ಮನೆಯ ತುಂಟ ಮಗು ದಿವ್ಯಾ ನಿಂತಿದ್ದಳು. ಆಂಟಿ, ಇವತ್ತು ನನ್ನ ತಮ್ಮ ಕಾರ್ತಿಕ್ನ ಬರ್ತ್ಡೇ, ನೀವು ಈಗಲೇ ಬರಬೇಕಂತೆ ಅಮ್ಮ ಹೇಳಿದ್ದಾರೆ ಎಂದು ಹೇಳಿ ಹೋದ್ಲು. ಕಾರ್ತಿಕ್ನ ಬರ್ತ್ಡೇಗೆ ಹೋದ್ರೂ ಅಲ್ಲಿ ಆಟ ಆಡುತ್ತಾ ಕುಣಿದು ಕುಪ್ಪಳಿಸುತ್ತಾ ನಗುತ್ತಾ ನಲಿಯುತ್ತಿದ್ದ ಮಕ್ಕಳನ್ನು ಕಂಡು ಆದಿತ್ಯನ ಅಗಲಿಕೆಯ ನೋವು ಮತ್ತಷ್ಟು ಹೆಚ್ಚಾಯಿತು ಸುರಭಿಗೆ. ನೀವಂತೂ ಮಗುನ ಅಲ್ಲಿ ಬಿಟ್ಟು ಇಲ್ಲಿ ಹೇಗಿದ್ದೀರಪ್ಪ, ನನಗೆ ಒಂದು ದಿನನೂ ದಿವ್ಯಾ ಕಾರ್ತಿಕ್ ಇಲ್ಲದೆ ಹೋದರೆ ಏನೋ ತೋಚೋದೇ ಇಲ್ಲ. ಏನು ಕೆಲಸ ಮಾಡಬೇಕು ಅಂತಲೇ ಅನ್ಸಲ್ಲ, ಊಟ ತಿಂಡಿ ಏನು ಬೇಕು ಅನ್ಸಲ್ಲ, ಜೀವನದ ಉತ್ಸಾಹವೆಲ್ಲ ಸೋರಿ ಹೋಗಿ ಬಿಟ್ಟಿದ್ಯೇನೋ ಅಂತ ಅನ್ನಿಸ್ಬಿಡುತ್ತೆ. ಅವನ ಅಪ್ಪನಿಗಂತೂ ಮಕ್ಕಳು ಇಲ್ಲದೆ ಹೋದರೆ ಹುಚ್ಚು ಹಿಡಿದ ಹಾಗಾಗ್ಬಿಡುತ್ತೆ ಎಂದು ಕಾರ್ತಿಕ್ನ ಅಮ್ಮ ಸಹಾನುಭೂತಿ ತೋರಿಸಿದಾಗ ಸುರಭಿಗೆ ಅಳು ಬರುವುದೊಂದೇ ಬಾಕಿ. ಆವತ್ತು ರಾತ್ರಿಯೆಲ್ಲ ಸುರಭಿಗೆ ಆದಿತ್ಯನ ಬಗ್ಗೆ ಏನೇನೋ ಕನಸುಗಳು. ಆದಿತ್ಯನನ್ನು ತನ್ನಿಂದ ಯಾರೋ ಕಸಿದುಕೊಂಡು ಓಡಿದಂತೆ, ಅವನೇ ತನ್ನನ್ನು ಬಿಟ್ಟು ಹೊರಟು ಹೋದಂತೆ. ಆದಿತ್ಯ ನನ್ನನ್ನು ಬಿಟ್ಟು ಹೋಗಬೇಡ, ನೀನಿಲ್ಲದೆ ನಾನು ಇರಲಾರೆ ಎಂದು ಚೀರುತ್ತಾ ತಾನು ಅವನ ಹಿಂದೆ ಓಡಿದಂತೆ. ಸುರಭಿ, ಸುರಭಿ, ಎಚ್ಚರ ಮಾಡ್ಕೋ, ಯಾಕೆ ಹೀಗೆ ಕನವರಿಸಿಕೊಳ್ತಾ ಇದ್ದೀಯಾ ಆದಿತ್ಯ ಅಂತ ಸದಾಶಿವ ಎಬ್ಬಿಸಿದ ಸುರಭಿಯನ್ನು. ಸದ್ಯ ಇದೆಲ್ಲ ಕನಸು ಎಂದ್ಕೊಂಡು ಗಕ್ಕನೆ ಎದ್ದಳು ಸುರಭಿ. ನೋಡಿ, ನನಗೆ ಆದಿತ್ಯನ ನೆನಪು ತುಂಬಾ ಬರ್ತಾ ಇದೆ, ಅವನನ್ನು ನೋಡಬೇಕು ಅನಿಸ್ತಾ ಇದೆ ಎಂದಳು ಗದ್ಗದಿತಳಾಗಿ. ಆಗ್ಲಿ, ಮುಂದಿನ ಭಾನುವಾರ ಇಬ್ರು ಹೋಗಿ ನೋಡಿ ಬರೋಣ. ನೋಡಿ, ಅವನನ್ನು ಅಲ್ಲಿ ಬಿಟ್ಟು ಬಂದು ನನಗೆ ಒಂದು ಚೂರು ಮನಸ್ಸಿಗೆ ಸಮಾಧಾನ ಇಲ್ಲ. ಪ್ರತಿ ಕ್ಷಣ ಅವನ ನೆನಪೇ ಬರ್ತಾ ಇದೆ. ಅವನನ್ನು ಬಿಟ್ಟಿರೋದು ಸಾಧ್ಯವೇ ಆಗಲ್ಲ ಅನಿಸ್ತಾ ಇದೆ. ಅವನ ಪರೀಕ್ಷೆ ಆಗುವವರೆಗೂ ಕಾಯೋದು ಸಾಧ್ಯವೇ ಇಲ್ಲ ಅನಿಸ್ತಾ ಇದೆ. ಎಲ್ ಕೆ ಜಿ ತಾನೇ, ಹೇಗಾದರೂ ಅಡ್ಜಸ್ಟ್ ಮಾಡ್ಕೋತಾನೆ, ಕರ್ಕೊಂಡು ಬಂದು ಬಿಡೋಣ. ಸರಿ, ನಿನ್ನಿಷ್ಟ, ಹಾಗೆ ಮಾಡೋಣ. ತನ್ನ ಮಗುನ ಬಿಟ್ಟಿರೋದು ಹೆತ್ತ ತಾಯಿಗೆ ತುಂಬ ಸಂಕಟದ ವಿಚಾರ ಗೋಗರೆದಳು ಸುರಭಿ. ಮಾರನೇ ದಿನವೇ ಅತ್ತೆಗೆ ಪತ್ರ ಬರೆದ್ಲು. ಮಗುವನ್ನು ಬಿಟ್ಟಿರಲು ಸಾಧ್ಯವಾಗುವುದಕ್ಕಾಗಿ ಮುಂದಿನ ವಾರ ತಾವಿಬ್ಬರು ಬಂದು ಅವನನ್ನು ಕರೆದುಕೊಂಡು ಬರುವುದಾಗಿ. ನಂತರ ಅವಳ ಯೋಚನೆ ಬಹಳ ಮಟ್ಟಿಗೆ ದೂರವಾಯಿತು. ಏ ಸುರಭಿ, ಒಂದು ವಾರದಿಂದ ತುಂಬ ಇಳಿದು ಹೋಗಿದ್ದೀರಾ, ಸದಾ ಏನೋ ಯೋಚನೆ ಮಾಡ್ತಾ ಇರ್ತೀರಾ, ಏನೋ ಕಳೆದುಕೊಂಡವರ ಹಾಗೆ ಇರ್ತೀರಾ, ಮೈಯಲ್ಲಿ ಚೆನ್ನಾಗಿಲ್ವೇ? ಸಹೋದ್ಯೋಗಿ ಈಶ್ವರ ಭಟ್ಟ ಕೇಳಿದ.
ನನ್ನ ಆದಿತ್ಯನನ್ನು ಬಿಟ್ಟು ಬಂದು ಹೀಗಾಗಿದೆ. ಅಬ್ಬಾ, ತಾಯಿಗೆ ತನ್ನ ಮಗುವನ್ನು ಬಿಟ್ಟಿರೋದು ಎಂತಹ ಕಷ್ಟದ ಕೆಲಸ ಅನ್ನೋದು ನನಗೆ ಈಗ ಅರಿವಾಗಿದೆ. ಅವನ ಚಿಂತೆಯಲ್ಲೇ ನಾನು ನಲುಗಿ ಹೋಗ್ತಾ ಇದ್ದೀನಿ, ಸುರಭಿ ಹೇಳಿದ್ಲು. ಅರೆ, ನಾಲ್ಕು ವರ್ಷದ ನಿಮ್ಮ ಮಗನನ್ನು ಬಿಟ್ಟಿರೋದಕ್ಕೆ ಇಷ್ಟೊಂದು ಚಿಂತಿಸ್ತೀರಾ? ಇನ್ನೂ ಅವನ ಬದುಕಿನಲ್ಲಿ ನೀವು ಏನೇನೂ ಕಂಡಿಲ್ಲ. ನಾಲ್ಕು ವರ್ಷದ ಬಂಧನಕ್ಕೆ, ಪ್ರೀತಿಗೆ ಇಷ್ಟೊಂದು ಚಿಂತಿಸುವ ನೀವು ನಿಮ್ಮ ಅತ್ತೆಯ ಬಗ್ಗೆ ಎಂದಾದರೂ ಯೋಚನೆ ಮಾಡಿದ್ದೀರಾ? ಅವರಿಗೆ ತಮ್ಮ ಮಗನ ಜೊತೆ ನಲವತ್ತು ವರ್ಷಗಳ ದೀರ್ಘ ಬಂಧನವಿದೆ, ಪ್ರೀತಿ ಇದೆ, ಕಷ್ಟ ಸುಖಗಳಿವೆ. ನಿಮಗೆ ಮಗನನ್ನು ಬಿಟ್ಟಿರೋದು ಇಷ್ಟೊಂದು ದುಃಖವಾಗಿರ್ಬೇಕಾದ್ರೆ ಇನ್ನು ನಿಮ್ಮ ಅತ್ತೆಗೆ ತಮ್ಮ ಮಗನನ್ನು ಬಿಟ್ಟಿರೋದು ಎಷ್ಟೊಂದು ದುಃಖದ ಸಂಗತಿಯಾಗಬಹುದು ಅಲ್ವಾ? ಚಾಟಿಯಿಂದ ಹೊಡೆದಂತಾಯಿತು ಸುರಭಿಗೆ. ಹೌದಲ್ಲ, ತಾನು ಈ ಬಗ್ಗೆ ಎಂದೂ ಯೋಚಿಸೇ ಇಲ್ವಲ್ಲ. ನಿಮ್ಮ ಹಾಗೆ ನಿಮ್ಮ ಅತ್ತೆ ಕೂಡ ಒಬ್ಬ ತಾಯಿ ತಾನೆ, ಏನಂತೀರಾ? ಈಶ್ವರ ಭಟ್ಟ ಮತ್ತೆ ಪ್ರಶ್ನಿಸಿದ. ಹೌದಲ್ವೇ, ತನ್ನ ಅತ್ತೆ ಕೂಡ ತನ್ನಂತೆ ಒಬ್ಬ ತಾಯಿಯೇ. ನಾಲ್ಕು ವರ್ಷದ ಪ್ರೀತಿಯನ್ನೇ ಕಡಿದುಕೊಳ್ಳಲು ತನಗೆ ಅಸಾಧ್ಯವಾಗ್ತಾ ಇರುವಾಗ ನಲವತ್ತು ವರ್ಷ ಭದ್ರವಾಗಿ ಬೇರೂರಿದ ಪ್ರೀತಿಯನ್ನು ಕಡಿದುಕೊಳ್ಳುವುದು ಸುಲಭವೇ? ನಾನ್ಯಾಕೆ ಇಷ್ಟು ನೀಚವಾಗಿ ಯೋಚಿಸಿದೆ? ಅವರ ಮಗನನ್ನು ನಾನ್ಯಾಕೆ ಅವರಿಂದ ದೂರ ಕರೆದುಕೊಂಡು ಬಂದೆ? ತಾನು ದುಃಖಪಟ್ಟಂತೆಯೇ ಬೇರೆಯವರು ದುಃಖ ಪಡುತ್ತಾರೆಂದು ನಾನೇಕೆ ಯೋಚಿಸಲಿಲ್ಲ? ಆದಿತ್ಯ ತನ್ನನ್ನು ತೊರೆದು ಹೊರಟು ಹೋದರೆ ತನಗೆಷ್ಟು ದುಃಖ ಎನಿಸಬಹುದು. ತನ್ನ ಅತ್ತೆಯದು ತನ್ನ ದುಃಖಕ್ಕಿಂತಲೂ ಹೆಚ್ಚು. ತಾನ್ಯಾಕೆ ಅವರ ಕಷ್ಟವನ್ನು ಅರಿಯಲಾರದೆ ಹೋದೆ? ಛೇ, ತಾನೂ ಒಬ್ಬ ವಿದ್ಯಾವಂತೆ. ತನ್ನನ್ನು ತಾನೇ ಹಳಿದುಕೊಂಡಳು ಸುರಭಿ. ಅವಳಿಗೆ ಅಂದು ರಾತ್ರಿಯೆಲ್ಲ ಕನಸುಗಳೇ. ಆದಿತ್ಯ ತಮ್ಮನ್ನು ತೊರೆದು ಹೊರಟು ಹೋದಂತೆ, ದೂರ, ಬಹು ದೂರ ಹೋದಂತೆ. ಅತ್ತೆ, ನಾನು ಬಂದಾಗಿನಿಂದ ನೋಡ್ತಾ ಇದ್ದೇನೆ, ನೀವ್ಯಾಕೆ ಒಂಥರ ಇದ್ದೀರಿ? ಮೈಯಲ್ಲಿ ಹುಷಾರಿಲ್ವೇನು? ಸುರಭಿ ಪ್ರಶ್ನಿಸಿದಳು. ಒಂಥರ ಇಲ್ಲದೆ ಏನು ಮಾಡಲಿ? ಆದಿತ್ಯ ನಿಮ್ಮ ಜೊತೆ ಬಂದ್ಬಿಡ್ತಾನಲ್ಲ. ಮಗ ಮೊಮ್ಮಗ ಇಬ್ಬರೂ ಇರದೆ ನಾವಿಬ್ಬರೇ ಮುದಿಗೊಡ್ಡುಗಳು ಈ ಮನೆಯಲ್ಲಿ ಹೇಗಿರೋದು? ಅವರ ಕಂಠ ಗದ್ಗದಿತವಾಗಿ ಸೆರಗು ಬಾಯಿಗಿಟ್ಟು ಬಿಕ್ಕಿದರು. ಕಣ್ಣಿಂದ ಧಾರೆಯಾಗಿ ಕಂಬನಿ ಹರಿಯಿತು. ಅತ್ತೆ, ನಾನು ಆದಿತ್ಯನನ್ನು ಇಲ್ಲಿಂದ ಕರ್ಕೊಂಡು ಹೋಗಲ್ಲ ಎಲ್ಲಿಗೂ, ಅವನು ಇಲ್ಲೇ ಇರ್ತಾನೆ. ನಿಜವೇ ನೀನು ಹೇಳ್ತಾ ಇರುವ ಮಾತು? ಸಂಶಯದಿಂದ ಕೇಳಿದರು ಸೊಸೆಯನ್ನು. ನಿಜ, ಖಂಡಿತ ನಿಜ. ಆದಿತ್ಯ ಅಷ್ಟೇ ಅಲ್ಲ, ನಾವು ಕೂಡ ಇನ್ನು ಹೈದರಾಬಾದಿಗೆ ಹೋಗಲ್ಲ, ಇಲ್ಲಿಗೆ ಬಂದ್ಬಿಡಬೇಕು ಅಂತ ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡಿದ್ದೀವಿ. ಒಂದೆರಡು ತಿಂಗಳಲ್ಲಿ ಸಿಕ್ಕಿಬಿಡುತ್ತೆ. ನಿಜವಾಗ್ಲೂ ನನಗೆ ನಂಬೋಕೆ ಆಗ್ತಾ ಇಲ್ಲ, ಗೊಣಗಿದರವರು. ಕೆಲವು ನಂಬೋಕ್ಕೂ ಆಗದೇ ಇರುವ ಅಂತಹ ಘಟನೆಗಳೇ ನಮ್ಮನ್ನು ಬದಲಾಯಿಸಿಬಿಡುತ್ತೆ. ತಾಯಿಯ ಹೃದಯ ಏನು ಅಂತ ನನಗೆ ಅರಿವಾದಾಗ ನನ್ನನ್ನು ಆವರಿಸಿದ ಕೆಟ್ಟ ಭಾವನೆಗಳು ತೊಲಗಿ ಹೋದ್ವು. ರಾವು ಬಿಟ್ಟ ಚಂದ್ರನ ಹಾಗೆ ಹೃದಯ ತಿಳಿಯಾಯಿತು. ಅದಕ್ಕೆ ಈ ನಿರ್ಧಾರ, ಸುರಭಿ ಹೇಳಿದ್ಲು. ಹೊಳೆಯುವ ಕಣ್ಣುಗಳಿಂದ ಅವಳ ಕಡೆಗೆ ನೋಡಿದರು ಅವಳತ್ತೆ. ಸುರಭಿಯ ಕಣ್ಣುಗಳಲ್ಲೂ ಅಂತಹುದೇ ಹೊಂಬೆಳಕು ಮಿನುಗ್ತಾ ಇತ್ತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.